ತಾಲೂಕಿನ ಹುಲ್ಲಳ್ಳಿ ಯೋಜನಾ ಕಚೇರಿ ವ್ಯಾಪ್ತಿಯ ಮುಳ್ಳೂರು ವಲಯದ ವಲಯ ಮಟ್ಟದ ಸಾಧನಾ ಸಮಾವೇಶ ಕಾರ್ಯಕ್ರಮ ಮುಳ್ಳೂರು ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಜನಸಮೂಹ ಕಾರ್ಯಕ್ರಮವನ್ನು ಜನಜಾಗೃತಿ ವೇದಿಕೆ ಉಪಾಧ್ಯಕ್ಷ ಕೆ ವರದರಾಜ ಹಾಗೂ ಶಿವಕುಮಾರ್ ವಲಯ ಮಟ್ಟದ ಸಾಧನಾ ಸಮಾವೇಶ ಉದ್ಘಾಟಿಸಿದರು. ಮುಳ್ಳೂರು, ಕಟ್ಟೆಹುಣಸೂರು, ಕೊತ್ತೆಗಾಲ, ಕಂದೇಗಾಲ, ಮುಳ್ಳೂರು ಕಂದಲಿಕೆ, ಹೆಂಸಿ ತಳಲು, ಚನ್ನಗುಂಡಿ ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಮತ್ತು ಗ್ರಾಮದ ಇಪ್ಪತ್ನಾಲ್ಕು ಕೋಮಿನ ಮುಖ್ಯಸ್ಥರು ಭಾಗವಹಿಸಿದ್ದರು. ಯೋಜನಾಧಿಕಾರಿ ಗಣೇಶ್, ಜೆಎಸ್ಎಸ್ ಕಾಲೇಜ್ ಪ್ರಾಧ್ಯಾಪಕರಾದ ಶಿವಕುಮಾರ್ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ವಲಯದ ಮೇಲ್ವಿಚಾರಕ ನರಸಿಂಹಮೂರ್ತಿ, ಸೇವಾ ಪ್ರತಿನಿಧಿಗಳು, ವಿಎಲ್ಇಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅರ್ಥ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡಲೇಬೇಕು. ಯಾಕಿದನ್ನ ನಾ ಹೇಳ್ತಿದ್ದೇನೆ ಅಂದ್ರೆ, ಪೂಜ್ಯರು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಧರ್ಮಸ್ಥಳ ಯೋಜನೆಯನ್ನ ಧರ್ಮಸ್ಥಳದಲ್ಲಿ ಪ್ರಾರಂಭ ಮಾಡಿದ್ರು. ಇಡೀ ರಾಜ್ಯದಲ್ಲಿ ಪ್ರಾರಂಭ ಮಾಡ್ಬೇಕಂತ ಅವರಿಗೇನು ಬರ್ಲಿಲ್ಲ, ಅವರಿಗೇನು ಅವಶ್ಯಕತೆ ಇರಲಿಲ್ಲ. ಅಂತ ವ್ಯವಸ್ಥೆಯನ್ನ ಇವತ್ತು ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಪ್ರಾರಂಭ ಮಾಡಿದ್ರು. ಆದ್ರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ಯಾಕೆ ಪೂಜ್ಯರು ಇಷ್ಟೆಲ್ಲ ಜನಕಲ್ಯಾಣ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಇದ್ದಾರೆ, ದೇಶಕ್ಕೆ ಅನುಕೂಲವಾಗುವಂತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಎಲ್ಲವನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಮ್ಮ ಮುಂದಿನ ಜೀವನ, ಮುಂದಿನ ಪೀಳಿಗೆ ಒಳ್ಳೆಯ ವ್ಯವಸ್ಥೆಯನ್ನ ಕಲ್ಪಿಸ್ಕೊಳ್ಳಿಕ್ಕೆ ಆಗತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಬಾಹುಬಲಿಯ ಪ್ರತಿಷ್ಠಾಪನೆ ಮಾಡಿದ್ರು ಧರ್ಮಸ್ಥಳದಲ್ಲಿ. ಆ ಒಂದು ಜನ ಕಲ್ಯಾಣಕ್ಕಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಉದ್ಭವ ಆಯಿತು. ಆ ಒಂದು ಯೋಜನೆ ಉದ್ಭವ ಆಗಿ ಇವತ್ತು ನಲವತ್ತು ಮೂರು ವರ್ಷ ಸತತವಾಗಿ ಪೂಜ್ಯರು ಜನರಿಗೆ ಏನು ವ್ಯವಸ್ಥೆನ ಎಲ್ಲಾ ವಿಧದಲ್ಲಿಯೂ ವ್ಯವಸ್ಥೆನ ಕಲ್ಪಿಸ್ಕೊಳ್ಳಿಕ್ಕೆ ಪಣ ತೊಟ್ಟು ಜನರ ಜೊತೆಗೆ ಜನರ ಜೀವನಾಡಿಯಾಗಿ ಇವತ್ತು ಕೆಲಸವನ್ನ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ, ಇವತ್ತು ನಾವು ಸೇವಕರಾಗಿ, ಧರ್ಮಸ್ಥಳ ಸೇವಕರಾಗಿ ಇವತ್ತು ಇಲ್ಲಿ ಕೆಲಸ ಮಾಡ್ತಿದ್ದೀವಿ. ಇವತ್ತು ಇವತ್ತು ನಾವು ಸಂಬಳಕ್ಕಾಗಿ ಕೆಲಸ ಮಾಡ್ತಾ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಹೇಳಿದ್ರು ಸರ್, ಹೇಳಿದ್ರು ಶಿವಕುಮಾರ್ ಸರ್ ಏನಂದ್ರೆ ಅಂದ್ರೆ ನಮ್ಮ ನರಸಿಂಹಮೂರ್ತಿಯವರು ಮನೆ ಮನೆಗೆ ಬಂದು ನಿಮ್ಮ ಮಕ್ಕಳಾಗಿ, ನಿಮ್ಮ ಮಗನಾಗಿ, ನಿಮ್ಮ ಅಣ್ಣನಾಗಿ, ನಿಮ್ಮ ತಮ್ಮನಾಗಿ ಇವತ್ತು ಸೇವಕರಾಗಿ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಧರ್ಮಸ್ಥಳದಲ್ಲಿ ಸಂಬಳ ಕೊಡ್ತಾರೆ, ಅದು ಬೇರೆ ವಿಷಯ. ಆದ್ರೆ ಸೇವೆ ಮಾಡುವಂತ ಭಾಗ್ಯ ಇದೆಯಲ್ಲ, ಅದು ವಿಶೇಷ. ಇವತ್ತು ಇವತ್ತು ಎಲ್ಲರೂ ಇಲ್ಲಿ ಕುಂತ್ಕೊಂಡಿದ್ದಾರೆ. ಇವತ್ತು ಎಲ್ಲರಿಗೂ ಕೂಡ ಧರ್ಮಸ್ಥಳ ಸೇವೆ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ. ಯಾಕಂದ್ರೆ ಒಕ್ಕೂಟದ ಅಧ್ಯಕ್ಷರಿದ್ದಾರೆ, ಒಕ್ಕೂಟದ ಪದಾಧಿಕಾರಿ ಇದ್ದಾರೆ, ಊರಿನ ಗಣ್ಯರಿದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ನಾನು ಕೂಡ ನಿಮ್ಮ ಸೇವಕನಾಗಿ ಇವತ್ತು ಕಳೆದ ಇಪ್ಪತ್ತೊಂದು ವರ್ಷದಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ಗೆಲ್ಲ ಸೇವೆ ಮಾಡ್ಲಿಕ್ಕೆ ಪೂಜ್ಯರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಅವಕಾಶವನ್ನ ನೀವು ಸದ್ಬಳಕೆ ಮಾಡ್ಕೊಳ್ಬೇಕು.
ಸದ್ಬಳಕೆ ಮಾಡ್ ಮಾಡ್ಕೊಳ್ಬೇಕು ಬಂಧುಗಳೇ. ಇವತ್ತು ನಿಮ್ಮ ಒಂದು ಕುಟುಂಬ, ಒಂದು ಮನೆ ಅಭಿವೃದ್ಧಿ ಆದ್ರೆ ಇಡೀ ದೇಶ ಅಭಿವೃದ್ಧಿ ಆದಾಗೆ. ಅದನ್ನ ಪೂಜ್ಯರ ಕನಸು, ಪೂಜ್ಯರ ಕನಸನ್ನ ನನಸು ಮಾಡ್ಲಿಕ್ಕೆ ನಾವೆಲ್ಲ ಬದ್ಧರಾಗಿ ಕೆಲಸವನ್ನ ಮಾಡ್ಬೇಕಾಗಿದೆ. ಆ ಬದ್ಧತೆ ನಮ್ಮಲ್ಲಿ ಇರ್ಬೇಕು.
ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ ಅಂತ ಒಂದು ಸದ್ಗುಣವನ್ನ ತಮ್ಮ ನಡೆಯಲ್ಲಿ ತಂದು ಇವತ್ತು ಯಾವುದೋ ಗ್ರಾಮದವರು ನರಸಿಂಹಮೂರ್ತಿ ಅವರು ನಮ್ಮ ಗ್ರಾಮದಲ್ಲಿ ನಾವು ಜನ ಸೇರಿಸಿ ಕಾರ್ಯಕ್ರಮ ಮಾಡೋದು ಕಷ್ಟ ಇದೆ. ಒಬ್ಬ ವ್ಯಕ್ತಿ ಎಲ್ಲರಿಗೂ ಕೈ ಮುಗಿದು ಕೇಳ್ತಾರೆ, ಸರ್ ಬನ್ನಿ ಸರ್, ಮೇಡಮ್ ಬನ್ನಿ ಸರ್, ಪ್ಲೀಸ್ ಕೂತ್ಕೊಳ್ಳಿ ಸರ್ ಅಂತ. ಅಂತ ಒಂದು ಮಹಾನ್ ಚೇತನ ಅದು ಒಟ್ಟುಗೂಡದಂತ ಎಲ್ಲ ಒಕ್ಕೂಟದ ಅಧ್ಯಕ್ಷರುಗಳು ಆಹ್ವಾನಿತ ನಿಮ್ಮೆಲ್ಲರನ್ನು ನೋಡಿದ್ರೆ ಆ ಎಲ್ರಿಗೂ ಅರ್ಥ ಆಗಿದೆ ಅಂತ ಹೇಳ್ಕೊತೀನಿ. ಧರ್ಮ ಅಂದ್ರೆ ಏನು? ಪುರಂದರದಾಸರು ಒಂದ್ ಕಡೆ ಹೇಳ್ತಾರೆ, ಸತ್ಯ ಯಾರೋ ತಪ್ಪು ತಿಳ್ಕೊಬಿಡಿ, ನಾ ಹೇಳ್ತಾ ಇಲ್ಲ ಈ ಮಾತ್ನ, ನಾ ಹೇಳ್ತಾ ಇಲ್ಲ ಈ ಮಾತ್ನ, ಗಮನ ಇರ್ಲಿ. ಸತ್ಯ ಬೇವರ್ಸಿ ಅಂತೆ ನೋಡಿ, ಸುಳ್ಳು ಸಂಸಾರಿ ಅಂತೆ.